ನಮಸ್ಕಾರ. ಕರ್ವ ಮಾಡಿದಂಥ ನಿರ್ದೇಶಕರು ಕರ್ವಾನ 1 ಕೋಟಿಲಿ ಮಾಡಿದ್ದನ್ನು 9 ಕೋಟಿ ಎಕ್ಸ್ಟ್ರಾ ಮಾಡೋರೆ, 10 ಕೋಟಿ ಮಾಡಿದರೆ ಒಳ್ಳೆಯದಾಗಲಿ. ಸಿನಿಮಾ ಮಾಡೋದು ಒಬ್ಬ ನಿರ್ಮಾಪಕ ಎಷ್ಟು ಕಷ್ಟ ಅನ್ನೋದು ಎಲ್ಲರಿಗೂ ಗೊತ್ತಿದೆಯೋ ಅನ್ನೋ ಗೊತ್ತಿಲ್ಲ. ಸಾಮಾನ್ಯ ಕಲಾವಿದರು ಟೆಕ್ನಿಷಿಯನ್ಗಂತೂ ಟೆಕ್ನಿಷಿಯನ್ ಕೆಲವ್ರು ಗೊತ್ತಾಗುತ್ತೆ, ಇನ್ನಾರು ಗೊತ್ತಾಗಲ್ಲ, ಕಲಾವಿದ್ರು ಗೊತ್ತಾಗಲ್ಲ. ಇವತ್ತಿನ ಸಿನಿಮಾ ಮಾಡೋದು ತುಂಬ ಕಷ್ಟ. ಸಿನಿಮಾ ಮಾಡೋರು ತುಂಬ ಕೊರತೆಯಿಂದ ಇದ್ದಾರೆ, ಕೊರತೆ ಆಗುತ್ತೆ ಮುಂದಕ್ಕೆ. ಯಾಕೆಂದರೆ ನಾವೆಲ್ಲ ಸುಮಾರು 50 ಸಿನಿಮಾ ಮಾಡಿ ನಮಗೆ ಭಯ ಆಗ್ತದೆ ಅಂದರೆ ಹೊಸಬರು ಮಾಡೋಕ್ಕಾಗಕ್ಕಿಲ್ಲ. ಸಿನಿಮಾಗೆ ತುಂಬ ಜನ ಹೊಸಬರು ಬಂದು ಬೇರೆ ರೀತಿ ಬಂದು ಸಿನಿಮಾ ಇಂಡಸ್ಟ್ರಿನ ಬೇರೆ ಥರ ಮಾಡ್ತಾರೆ. ಅದಾಗಲ್ಲ, ಆ ಥರ ಅಲ್ಲ ಸಿನಿಮಾ. ನಾವು ಯಾರಿಗೂ ಬರಬೇಡಿ ಅಂತ ಹೇಳೋಕ್ಕಾಗಲ್ಲ. ನಮ್ಮ ವಾಣಿಜ್ಯ ಮಂಡಳಿ ಪಾಪ ನಮ್ಮ ಅಧ್ಯಕ್ಷ ಹೇಳ್ತಾರೆ, ಸಿನಿಮಾಗೆ ಅದಕ್ಕೊಂದು ದಯವಿಟ್ಟು ಬರೋ ನಿರ್ಮಾಪಕರೇ ಪಾಠ ಹೇಳಿ ಹೇಳಿ ತುಂಬ ಸಿನಿಮಾ ಜನ ಬರ್ತಲೇ ಇರ್ತಾರೆ. ಯಾಕೆಂದರೆ ಸಿನಿಮಾ ಅನ್ನೋದೇನಾದ್ರೆ ಮೊಬೈಲಲ್ಲಿ ಮಾಡ್ತಾರೆ, 5D ಮಾಡ್ತಾರೆ, ಈ ಥರ ಬಿಡ್ತಾರೆ. ಮೊದಲೆಲ್ಲ ಸಿನಿಮಾ ಅಂದರೆ ನಾವೆಲ್ಲ ಪೂಜೆ ಮಾಡ್ತಿದ್ದಂಗೆ ಅಟ್ಲೀಸ್ಟ್ ಒಂದು ಸ್ಯಾಟ್ಲೈಟು, ಒಂದು ಇದು DVD ಏನೋ ಒಂದು ಕಮಿಟ್ ಆಗ್ತಿದ್ದು. ಇವತ್ತು ಏನೂ ಇಲ್ಲ. ಇವತ್ತು ಯಾರು ಫೈನಾನ್ಸ್ ಕೊಟ್ಟರು ನಾವೇ ರಿಸಿಪ್ಟ್ ತಗೊಂಡು ರಿಲೀಸ್ ಮಾಡೋ ಪರಿಸ್ಥಿತಿ ಆಗ್ಬಿಡುತ್ತೆ. ಸುಮಾರು ನಾನೇ ಒಂದು 7-8 ಸಿನಿಮಾ ಫೈನಾನ್ಸ್ ಕೊಟ್ಟಿದ್ದೀನಿ. ನಾನು ಹೇಳಿದ್ದೀನಿ, ಫಸ್ಟ್ ರಿಲೀಸ್ ಮಾಡಿಬಿಟ್ರಪ್ಪ, ಫಸ್ಟ್ ರಿಲೀಸ್ ಮಾಡಿದಾಗ ಅದೇನು ಬರ್ತದೆ ನನಗೆ ಕೊಡಿ, ಆಮೇಲೆ ನೀವು ತೊಗೊಳ್ಳಿ ಅಂತ ಹೇಳ್ಬಿಡಿ. ಯಾಕೆಂದರೆ ಏನು ಮಾಡೋಕ್ಕಾಗಲ್ಲ, ಯಾಕೆಂದರೆ ಡಬ್ದಲ್ಲಿ ಇಟ್ಕೊಂಡ್ರೆ ಸಿನಿಮಾ ಅಷ್ಟೇ ಆಗ್ಬಿಡುತ್ತೆ. ಸುಮಾರು ನಂದೇ 7-8 ಸಿನಿಮಾಗೆ ದುಡ್ಡು ಕೊಟ್ಬಿಟ್ಟು ಪಾಪ ಏನಂದ್ರೆ ಅವರು ಏನು ಮಾಡ್ತಾರೆ, ಅವರು ಕೈಯಿಂದ ತುಂಬ ದುಡ್ಡು ಹಾಕಿರ್ತಾರೆ. ಆಮೇಲೆ Choo Mantar ಸಿನಿಮಾ ತುಂಬ ಚೆನ್ನಾಗಿದೆ. ಶರಣ್ ಅವ್ರಿಗೆ ಒಂದು ಹ್ಯಾಪ್ ಸಿನಿಮಾ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅವರ ಪಾತ್ರನ ಬೇರೆ ಥರನೇ ಕಾಣ್ತಾಯಿದೆ. 3 ಜನ ಹೆಣ್ಮಕ್ಳು, ಈ ಒಂದು ಥ್ರಿಲ್ಲರ್ ಮೂವಿ, ಇದು ಬೇರೆ ಥರ ಜೋನರ್ ಸಿನಿಮಾ. ಸಿನಿಮಾ 100% ಚೆನ್ನಾಗುತ್ತೆ. ನನ್ನ ಮೊದಲನೇದು ಏನು ಖುಷಿ ಅಂದರೆ, ಹೊಸ ವರ್ಷಕ್ಕೆ ಇಡೀ ನಮ್ಮ ಕನ್ನಡ ಸಿನಿಮಾಗಳು ಯಾರೂ ಬರ್ತಿರಲಿಲ್ಲ, ಎಲ್ಲ ಭಯ ಬೀಳೋರು ಬೇರೆಲಾಗಿ. ಬೀಳಬೇಡಿ, ನಮ್ಮ ಜನ ನಮ್ಮನ್ನು ಯಾವತ್ತೂ ಕೈ ಬಿಡಲ್ಲ. ಹೊಸ ವರ್ಷಕ್ಕೆ ಬರ್ತಾಯಿದೆ, ಸಂಕ್ರಾಂತಿ ಹಬ್ಬಕ್ಕೆ 10ನೇ ತಾರೀಕು ಬರ್ತಾಯಿದೆ. ಹೊಸ ವರ್ಷ 10 ನಂಬರ್ 1 ಸಿನಿಮಾ ಒಳ್ಳೇದಾಗುತ್ತೆ, ಏನು ತೊಂದರೆ ಇಲ್ಲ. ನಿಮ್ಮ ಸಿನಿಮಾ ಕಾಪಾಡ್ತಾನೆ ಜನತೆ, ನಮ್ಮ ಜನ ನಿಮ್ಮನ್ನು ಕೈ ಹಿಡಿತಾರೆ. Choo Mantar ಯಶಸ್ವಿಯಾಗುತ್ತೆ. ಯಾಕೆಂದರೆ ತರುಣ್ಗೆ ಸಾಲ ಮಾಡಿ ಆದರೂ ಸಿನಿಮಾ ಮಾಡ್ತಾನೆ, ಅವ್ರಿಗೆ ಕ್ವಾಲಿಟಿ ಮುಖ್ಯ, ಕಾಂಪ್ರಮೈಸ್ ಆಗಲ್ಲ. ನಾನು ಎಷ್ಟೋ ಸತಿ ಹೇಳ್ತೀನಿ, ತರುಣ್ ಇಲ್ಲ ಸರ್ ಕಾಂಪ್ರಮೈಸ್ ಆಗೋದು ಬೇಡ ಅಂತ. ಯಾಕೆಂದರೆ ಸಿನಿಮಾದ ಅವನು ಫ್ಯಾಷನ್ ತುಂಬ ಕಳ್ಕೊಂಬಿಟ್ಟಿದ್ದಾನೆ ಅವನು, ಅದರಲ್ಲೂ ಈತಲೇ ಇದ್ದಾನೆ. ಇದೇ ವ್ಯಾಪಾರ ತೊಗೊಂಡೋಗಿ ಯಾವ್ದಾರು ಲ್ಯಾಂಡ್ಗೆ ಹಾಕಿದರೆ ಇವತ್ತೊಂದು ನಿರಂಜನ್ ಥರ ನಾವೊಂದು 100 ಕೋಟಿಗೆ ಇರ್ಬೋದಾಯ್ತು. ತೊಗೊಂಡೋಗಿ ಸಿನಿಮಾಗೆ ಹಾಕಿ ಹಾಕಿ ನಾವೆಲ್ಲ ತೊಗೊಂಡು ಇಲ್ಲೇ ಇರ್ತಿದ್ದೀವಿ. ಇರಲಿ, ಒಳ್ಳೇದಾಗುತ್ತೆ, ನಮ್ಮನ್ನು ಜನ ಕೈ ಬಿಡಲ್ಲ. Choo Mantar ಸಿನಿಮಾ ತುಂಬ ಚೆನ್ನಾಗಾಗುತ್ತೆ. ದಯವಿಟ್ಟು ಒಳ್ಳೆ ಡೇಟು, ಹೊಸ ವರ್ಷ ಬರ್ತದೆ. ಈ ವರ್ಷ ಚೂಮಂತರಿಂದ ನಮ್ಮ ಇಂಡಸ್ಟ್ರಿ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ನಮ್ಮ ಇಂಡಸ್ಟ್ರಿ ಯಾವತ್ತೂ ಕೆಟ್ಟದಾಗಿಲ್ಲ, ಒಳ್ಳೇದಾಗಿದೆ, ಒಳ್ಳೇದಾಗ್ತದೆ. ನಿಮ್ಮೆಲ್ಲರ ಸಪೋರ್ಟ್, ಸಂಪೂರ್ಣ ಸಹಕಾರ ದಯವಿಟ್ಟು ಎಲ್ಲ ಸಿನಿಮಾಗಳಿಗಿರಲಿ. ಚೂಮಂತರಿಂದ ಹೊಸ ವರ್ಷ ಎಕ್ಸ್ಟ್ರಾ ಇರಲಿ ಅಂತ ಹೇಳಿ ಕೇಳ್ತೀನಿ. Thank you, ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಭಾಳ ಖುಷಿ ಅನಿಸುತ್ತೆ. ನಮ್ಮ ತರುಣ್ ಶಿವಪ್ಪ ಅವರು ಸಿನಿಮಾದ ಬಗ್ಗೆ ಭಾಳ ಪ್ರೀತಿ. ಏನು ಇವತ್ತು ಟೀಸರ್ ನೋಡಿದ್ನು, ಏನದು Choo Mantar ಭಾಳ ಅದ್ಭುತವಾಗಿದೆ, ಒಂದು ಡಿಫ್ರೆಂಟ್ ಆಗಿದೆ. ಇದು ಒನ್ ಆಫ್ is kind ಅನ್ಸುತ್ತೆ. ಇದು ಇಂಥ ಜಾನರ್ ಬಂದಿಲ್ಲ, ಭಾಳ ವರ್ಷಗಳ ನಂತರ ಇದು ಮಾಡಿದ್ದೀರಾ. ನಿಮಗೆ ಈ ಸಿನಿಮಾಗೆ ಭಾಳ ಒಳ್ಳೇದಾಗತ್ತೆ ಅಂತ. ತರುಣ್ ಶಿವಪ್ಪ ಅವರು ಎಷ್ಟೇ ಕಷ್ಟ ಬಂದರೂ ನಾನು ಭಾಳ ಕಳೆದ 25 ವರ್ಷಗಳು ನಮ್ಮದವರು ಒಡನಾಟ. ಅವರು ಅವಾಗ ಸಣ್ಣ ಹುಡುಗ, ಅವರು ಸುವರ್ಣ ಚಾನಲ್ ಇದ್ದರು ಅವರು. ಅವಾಗಿಂದ ಒಂದೇ ನಯ ನಡತೆ ವಿಧೇಯತೆ, ಒಂದು ಗೌರವ ಕೊಡೋದು ಹಿರಿಯರಿಗೂ. ನಿರ್ಮಾಪಕ ಆಗ್ತಾರೆ ನಂಗೆ ಗೊತ್ತಿರಲಿಲ್ಲ ಅವ್ರು ಆಗ್ತಾರೆ ಅಂತ. ಒಳ್ಳೊಳ್ಳೆ ಸಿನಿಮಾಗಳು ಕೊಟ್ಟರು, ಎಷ್ಟೋ ಸೋಲು ಗೆಲುವುಗಳು ಎರಡೂ ಕಂಡರೂ ಕೂಡ ನಗನಗ್ತಾ ಖುಷಿ ಖುಷಿಯಾಗಿ ಸಿನಿಮಾಗಳನ್ನು ಮಾಡೋರು ಭಾಳ ಅಪರೂಪ. ಅಂಥ ಒಂದು ವ್ಯಕ್ತಿತ್ವ ಇರೋರಿಗೆ ಒಂದು ದೊಡ್ಡ ಗೆಲುವು ಬೇಕೇ ಬೇಕು. ಮುಂದಿನ ದಿನಗಳಲ್ಲಿ ತಾವೇನು ಮಾಧ್ಯಮ ಮಿತ್ರರಿದ್ದೀರ ಅವರಿಗೆ ಸಪೋರ್ಟ್ ಮಾಡಿ, ನವನೀತ್ ಸಪೋರ್ಟ್ ಮಾಡಿ ಸಿನಿಮಾ ಗೆಲ್ಲಿಸುವಂಥ ಜವಾಬ್ದಾರಿ ಕೂಡ ತಾವು ತೊಗೊಳ್ತೀರಾ. ಈ ಸಿನಿಮಾ ಗೆದ್ದರೆ ಇನ್ನೂ 10 ಹಲವಾರು ಸಿನಿಮಾ ಮಾಡುವಂಥ ಪ್ರವೃತ್ತಿ ಒಳ್ಳೆ ತರುಣ್ ಶಿವಪ್ಪ ಅವರು, ಅವ್ರಿಗೆ ಒಳ್ಳೇದಾಗಲಿ, ಭಗವಂತ ಒಳ್ಳೇದನ್ನು ಹೇಳ್ತಾ ನಮ್ಮ ನವನೀತ್ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಷನ್ ಫಸ್ಟ್ ಡೆಬ್ಯೂ ಡೈರೆಕ್ಟ್ರು ಮುಂಚೆ ಮಾಡಿದ್ರು, ಹೌದು ಫಸ್ಟ್ ಮಾಡಿದ್ರು, ಹೌದು ಕರ್ವ ಸಿನಿಮಾ ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ ಸಿನಿಮಾ ನೋಡಿದ್ದೀರಾ, ಭಾಳ ಅದ್ಭುತವಾಗಿ ಮಾಡಿದ್ರೆ.
ಕರ್ವ ಮಾಡಿದ್ರು.
ಫೋಟೋಗ್ರಫಿ ಆಗಲಿ, DOP directions ಇದು ಎಕ್ಸಲೆಂಟ್ ಆಗಿದೆ, ಒನ್ ಆಫ್ it's kind ಅನ್ಸುತ್ತೆ. ನಮ್ಮ k manju ಅವರು ಇಲ್ಲೇ ದೊಡ್ಡ ನಿರ್ಮಾಪಕರು ಕೂತ್ಕೊಂಡು ಹೇಳ್ತಾ ಇದ್ರು, ಭಾಳ ಅದ್ಭುತ ಸುರೇಶ್ ಸಿನಿಮಾ, ಒಳ್ಳೆ ಡಿಫ್ರೆಂಟ್ ಜಾನರ್ ಇದೆ, ಈ ಸಿನಿಮಾ ತುಂಬ ದೊಡ್ಡ ಹಿಟ್ಟಾಗತ್ತೆ ಅಂತ ಹೇಳಿದ್ರು. ಅವ್ರ ಬಾಯಲ್ಲಿ ಬಂದಿದ್ದು ಯಾವ್ದು ನಿಜ ಆಗುತ್ತೆ, ನಾವು ಹೇಳಿದ್ದು ನಿಜ ಆಗ್ತಾಯಿದ್ದೀವಿ. ಈ ಸಿನಿಮಾ ಒಂದು ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಲಿ, ತಮ್ಮದೆಲ್ಲ ಸಹಕಾರ ಎಲ್ಲ ಟೆಕ್ನಿಷಿಯನ್ಸ್ಗಳಿಗೆ ಮತ್ತು ಕಲಾವಿದರಿಗೆ, ತಂತ್ರಜ್ಞರಿಗೆ ಎಲ್ಲರೂ ಒಳ್ಳೇದಂತ ಹಾರೈಸುತ್ತಾ ತಮಗೆಲ್ಲ ಒಳ್ಳೇದಾಗಲಿ ಅಂತ ಹೇಳಿ ನಾನು ಹಾರೈಸ್ತೀನಿ. ನಮಸ್ಕಾರ.
Thank you sir.
ನನ್ನ ವಿಚಾರ ಆಮೇಲೆ ಮಾತಾಡ್ತೀನಿ ಸರ್, ಮಾತಾಡೋದಿದೆ ಅವಕಾಶ ಕೊಟ್ಟ ಪಕ್ಷದಲ್ಲಿ. ಅಲ್ಲಿ talk outside sir, please.